ಒಬ್ಬ ಪೊಲೀಸ್ ಆಫೀಸರ್ ಸ್ಟಾಂಪರ್ ಆದರೆ ಹೋಗೋದು ಇನ್ನೊಂದು ಪೊಲೀಸ್ ಸ್ಟೇಷನ್ಗೆ, ಪೋಸ್ಟ್ ಆಫೀಸ್ಗಲ್ಲ. ಮದಕರಿ ಸ್ಟಾಂಪರ್ ಲೆಟರ್ ಬರ್ಗೊಳ್ದ ಆಗದೇನೆ ಇಬ್ಬರದು ಅಪ್ಪ ಮಗನ ಸಮಾಧಿ ಕಟ್ಟಿಬಿಡ್ತೀನಿ. ಜೈ ಕಿಚ್ಚ ಬಾಸ್.
ಕಿಚ್ಚ ಸುದೀಪ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. Lots of love.
ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. Because ಆ ದೇವರು ನಮಗೆ ಕುಳ್ ಕುಳ್ಳ ಅನ್ನೋದು ಏನೋ ಕೊಟ್ಟರೋ ಗೊತ್ತಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಆದರೂ ಅಲ್ಲಿ ಮುಂದೆ ನಿಂತ್ಕೊಂಡು ಎಷ್ಟು ಜೋರಾಗಿ ದೂಕೊಂತ ದೂಕೊಂತ ಹೋಗ್ತಿದ್ದಾರೆ. ನಾವು ಇಬ್ಬರೇ ನಿಂತಿರೋದು, ಆದರೂ ಅವ್ರಿಗೆ ಒಂದು ಸ್ವಲ್ಪ ಕನ್ಸರ್ನ್ ಬೇಡವಾ? ಆವಾಗ್ಲಿಂದ ಅವರೇ ನೋಡ್ತಾರೆ, ನಮಗೆ ನೋಡೋದೇನು ಬೇಡವಾ ಅವರಿಗೆ? ಆದ್ರೂ ಅಲ್ಲಿ ಸೈಡ್ ಎಲ್ಲೋ ಅಲ್ಲಿಂದ ನೋಡಿದ್ವಿ, ತುಂಬ ಖುಷಿ ಆಯಿತು. ಇದೇ ಫಸ್ಟ್ ಟೈಮ್ ನಾನು ಅವ್ರನ್ನ ನೋಡ್ತಾ ಇರೋದು. ಎಷ್ಟೋ ವರ್ಷದಿಂದ ಆಸೆ ಇತ್ತು, ಇದೊಂದು ಸ್ವಲ್ಪ ಅಡ್ಡಿಲ್ಲ ಅಷ್ಟೇ. ನಾನು ಇಯರಿಂಗ್ಸ್ ಕಳ್ಕೊಂಡೆ ಇಯರಿಂಗ್ಸ್ ಕಳ್ಕೊಂಡೆ ಅದ್ರ ಅದಕ್ಕೆ ಸ್ವಲ್ಪ ಬೇಜಾರಾಗ್ತಿದೆ ಅಷ್ಟೇ. ಆದ್ರೂ ಬಾಸ್ಗಿಂತ ಏನು ಇದಲ್ಲ ಅದು. ಹಾ, ಗೋಲ್ಡ್ ಗೋಲ್ಡ್ ಅಲ್ಲ, ಡೈಮಂಡ್.
ಸಿಂಹನ ಫೋಟೋದಲ್ಲಿ ನೋಡುತ್ತೆ, ಸಿನಿಮಾದಲ್ಲಿ ನೋಡುತ್ತೆ, ಟಿವಿಯಲ್ಲಿ ನೋಡುತ್ತೆ, ಅಷ್ಟಕ್ಕೆ ಝೂನ ನೋಡುತ್ತೆ. ರಾಜ್ ಗಂಭೀರದಿಂದ ಯಾವತ್ತನ ಕಾಡಲ್ಲಿ ಓಡಾಡೋದು ನೋಡಿದ್ಯಾ? ಒಂಟೆ ರೋಸಿಂದ ಯಾವತ್ತನ ಬೇಟಾಡೋದಿಲ್ಲ. ಪಂಜ ಎತ್ತಿ ಬಿಟ್ಟ ಅಂದ್ರೆ ಒಂದೇ ಟಂಕಲ್ಲಿ ನೋಡ್ತ್ಯಾ? ದಿನಸಗ್ಲಿ ಮೂಟೆಗಳು ಮತ್ತೆ ಎತ್ತಿನ ಗಾಡಿ ಹೊಡೆ ಕೈಗಳು ಅಷ್ಟು ಸುಲಭ ಯಾರ ಮುಂದೆ ಕೈ ಕಟ್ಟೋದಿಲ್ಲ, ಕೈ ಚಾಚೋದಿಲ್ಲ. ಒಬ್ಬ ಪೊಲೀಸ್ ಆಫೀಸರ್ ಸಸ್ಪೆಂಡ್ ಆದ್ರೆ ಹೋಗೋದು ಬೇರೆ ಪೊಲೀಸ್ ಸ್ಟೇಷನ್ಗೆನೆ, ಪೋಸ್ಟ್ ಆಫೀಸ್ಗೆಲ್ಲ. ಮದಕರಿ, ವೀರ ಮದಕರಿ. ಟ್ರಾನ್ಸ್ಫರ್ ಲೆಟರ್ ಟೈಪ್ ಆಗೋದಾಗ ಅಪ್ಪ ಮಗಂದು ಸಮಾಧಿ ಕಟ್ಬಿಡ್ತೀನಿ. ಖುಷಿಯಾಗಿದ್ದಾಗ ದೇವರು ಮೈ ಮರ್ತ ಎಂತ ತರ ಸೃಷ್ಟಿ ಮಾಡ್ಬರ್ತಾನೆ. ಕೋಪ ಬಂದಾಗ ಮಾತ್ರ ನಮ್ಮ ಅಣ್ಣನ ಸೃಷ್ಟಿ ಮಾಡ್ತಾನೆ. ಜೈ ಕಿಚ್ಚ ಬಾಸ್.
ತುಂಬಾ ಅಂದ್ರೆ ತುಂಬಾ ಹತ್ರದಿಂದ ನೋಡಿದೆ, ಹೇಳಕ್ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಸೊ ಅವ್ರು ಎಲ್ಲೇ ಇರ್ಲಿ, ಎಲ್ಲಾದ್ರೂ ಹೋಗಿರ್ಲಿ, ನಾನು ಅಲ್ಲಿ ಹೋಗೇ ಹೋಗ್ತೀನಿ. ಬಟ್ ತುಂಬಾ ದೂರದಿಂದನೇ ನೋಡ್ಕೊಂಡ್ ಬರ್ತೀನಿ. ಬಟ್ ಇವತ್ತು ತುಂಬಾ ಅಂದ್ರೆ ತುಂಬಾ ಹತ್ರದಿಂದ ನೋಡಿದೀನಿ, ತುಂಬಾ ಖುಷಿ ಆಗ್ತಿದೆ. ಬಾಸ್, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಬಾಸ್. ನೀವಂದ್ರೆ ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ, ಎಷ್ಟು ಅಂತ ಹೇಳಕ್ ಆಗಲ್ಲ. ಇವತ್ತು ತುಂಬಾ ಜನ ಅಭಿಮಾನಿಗಳು ಬಂದಿದ್ದಾರೆ, ಎಲ್ಲಾ ಕಡೆಯಿಂದನೂ ಬಂದಿದ್ದಾರೆ. ಸೊ ಅವ್ರೆಲ್ರ ಕಡೆಯಿಂದನೂ ನಿಮ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಖುಷಿ ಆಗ್ತಿದೆ, ಅದನ್ನ ನೋಡ್ತಾ ಇದ್ರೆ ನಾವೇ ಆ ಸಾಂಗ್ ಹೇಳ್ಬೇಕು ಅನ್ನೋ ಅಷ್ಟು, ಅಂದ್ರೆ ಡ್ಯಾನ್ಸ್ ಮಾಡ್ಬೇಕು ಅನ್ನೋ ಅಷ್ಟು ಖುಷಿ ಆಗ್ತಿದೆ. ಸೊ ಆದ್ರೂ ಇಲ್ಲಿ ಬಾಸಿಗೆ ಗೊತ್ತು ನಾವೆಲ್ಲರೂ ಶಾಂತವಾಗಿರ್ತೀವಿ ಅಂತ. ಸೊ ಅದರಿಂದ ಸ್ವಲ್ಪ ಸುಮ್ಮನೆ ಇದೀವಿ. ಸರ್, ಏನ್ ಹೇಳಲ್ಲ, ಬಾಸ್ಗೆ ವಿಶ್ ಮಾಡ್ತೀನಿ, ಮತ್ತೆ ಅವ್ರು ಯಾವಾಗ್ಲೂ ಹಿಂಗೆ ಇರ್ಲಿ, ಚೆನ್ನಾಗಿರ್ಲಿ ಅಂತ. ನಿಮ್ಗೋಸ್ಕರ ಒಂದ್ ಸಾಂಗ್ ಹೇಳ್ತಾ ಇದ್ದೀನಿ, ಇದು ನಿಮ್ಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದೀನಿ, because ಇವತ್ತು ನಿಮ್ದು ಹುಟ್ಟಿದಬ್ಬ. ಸೊ ನೀವ್ ಯಾವಾಗ್ಲೂ ಖುಷಿಯಾಗಿರ್ಲಿ ಅಂತ. ಚಂದಕ್ಕಿಂತ ಚಂದ ನೀನೆ ಸುಂದರ, ನಿನ್ನ ನೋಡ ಬಂದ ಬಾನ ಚಂದಿರ.
ಬರ್ಡೇ ಕಿಚ್ಚ ಸರ್, ನಿಮ್ಮ ಅಭಿಮಾನಿ ನಾವು ತುಂಬಾ ದೂರದಿಂದ ಬಂದಿದೀವಿ ನಿಮ್ಮನ್ನ ನೋಡ್ಬೇಕು ಅಂತ. ನಿಮ್ ಮೂವಿಗೋಸ್ಕರ ವೇಟ್ ಮಾಡ್ತಾ ಇದೀವಿ.
ಸೆಲ್ಫಿ ಸಿಗುತ್ತೆ ಅನ್ಕೊಂಡ್ವಿ, ವಿಶ್ ಮಾಡೋಣ ಅನ್ಕೊಂಡ್ವಿ, ಆಗ್ಲಿಲ್ಲ. ನೆಕ್ಸ್ಟ್ ಟೈಮ್ ಮೀಟ್ ಮಾಡ್ತೀವಿ ಸರ್.
ಆ, ಏನೋ ಆ, ಬಂದ್ವಿ, ನೋಡಿದ್ವಿ, ತುಂಬಾ ಖುಷಿ ಆಯ್ತು. ಅವ್ರು ನೋಡಿದ್ದೆ ನಮ್ಗೊಂದು ದೊಡ್ಡ ಸಂತೋಷ ಆಯ್ತು.
Hello hello hello
ಅಷ್ಟು ಸಾಕು ನಮ್ಗೆ. ತುಂಬಾ ದಿನದಿಂದ ಆಸೆ ಇತ್ತು ಅವ್ರು ನೋಡ್ಬೇಕು ಅಂತ, ನೋಡಿದ್ವಿ, ತುಂಬಾ ಖುಷಿ ಆಯ್ತು.
sir, ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲೆಲ್ಲ ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಾ ಇದೆ. ಅದರ ಬಗ್ಗೆ ಮೇಡಮ್ ಇನ್ಫಾರ್ಮೇಶನ್ ಕೊಡ್ತಾರೆ.
ತುಂಬಾ ನಾವು ಲೀವ್ ಹಾಕೊಂಡ್ ಬಂದಿದೀವಿ ಇವತ್ತು ಅವ್ರನ್ನ ನೋಡ್ಬೇಕು ಅಂತ. ಅವ್ರು ಅವರು ಫ್ಯಾನ್ಸಿಗೋಸ್ಕರ ಇಲ್ಲಿ ಬಂದು ಇಲ್ಲಿ ಅರೇಂಜ್ ಮಾಡಿದ್ದು, ಬಂದು ಆ, ಬಂದ್ರು, ಅದು ನಮಗೆ ತುಂಬಾ ಖುಷಿ ಆಯ್ತು. ಅವ್ರು ನೋಡಿದ್ವಲ್ಲ, ಅಷ್ಟು ಸಾಕು ನಮಗೆ.
ಸರ್, ಆಕ್ಚುಲಿ ನಾನು ಚಿಕ್ಕ ವಯಸ್ಸಿನಿಂದನೂ ಸುದೀಪ್ ಅವರ ಬಿಗ್ ಫ್ಯಾನು. ಜೀವನದಲ್ಲಿ ಒಂದ್ಸಲನಾದ್ರೂ ಅವ್ರನ್ನ ನೋಡ್ಬೇಕು, ಹತ್ರದಿಂದ ಅವ್ರ ಜೊತೆ ಮಾತಾಡ್ಬೇಕು, ಅವ್ರಿಗೆ ಬರ್ತಡೇ ವಿಶ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. ಅದಕ್ಕೋಸ್ಕರನೇ ಬಂದ್ವಿ. ನಾನು ಫಸ್ಟ್ ಟೈಮ್ ಬಂದಿದ್ದು ಅವ್ರ ಬರ್ತಡೇ ಫಂಕ್ಷನ್ಗೆ. ಸಿಗ್ತಾರೆ ಅನ್ಕೊಂಡ್ವಿ, ಬಟ್ ಎಲ್ಲರೂ ಹೋಗಿದಾರೆ ಅಂತ ಹೇಳ್ತಾ ಇದಾರೆ.
Thank you, thank you, ಧನ್ಯವಾದಗಳು ಎಲ್ರಿಗೂ.
ಒಂದ್ ಕಡೆ ಬೇಜಾರಾಯ್ತು, ಬಟ್ ಆದ್ರೂ ತುಂಬಾ ಖುಷಿ ಆಯ್ತು ಹತ್ರದಿಂದ ನೋಡಿ.
Thank you so much. ಹಾಗೆ.
ಹ್ಯಾಪಿ ಬರ್ತಡೇ ಸರ್, ನೂರು ಕಾಲ ಚೆನ್ನಾಗಿರಿ, ನೀವು ಯಾವಾಗಲೂ ಇನ್ನೂ ಮುಂದೆ ಬೆಳೀತಾ ಇರಿ. ಆ, ತುಂಬಾ ಖುಷಿ ಆಯ್ತು ಸರ್. ನನಗೆ ಮಾತಾಡಕ್ ಆಗ್ತಿಲ್ಲ, ಹತ್ರದಿಂದ ಮಾ ನೋಡ್ಬೇಕಿತ್ತು, ವಿಶ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. ಸೊ ಹಂಗಾಗಿ ನನ್ಗೆ ಆಕ್ಚುಲಿ ನಾನು ನಿಮ್ಹ್ಯಾನ್ಸಲ್ಲಿ ನರ್ಸಿಂಗ್ ಆಫೀಸರು, ನೈಟ್ ಡ್ಯೂಟಿ ಇತ್ತು. ಆದ್ರೂ ಸರ್ನ ನೋಡ್ಬೇಕು, ಹತ್ರದಿಂದ ವಿಶ್ ಮಾಡ್ಬೇಕಂತ ಬಂದೆ. ಆದ್ರೂ ನೋಡಿ ತುಂಬಾ ಖುಷಿ ಆಯ್ತು ಸರ್.
ಆಗಿದ್ದಾಗ ದೇವರು ಮೈ ಮರ್ತವ್ ಎಂತೆಂಥವ್ರನ್ನ ಸೃಷ್ಟಿ ಮಾಡ್ತಾನಂತೆ. ಕೋಪ ಬಂದಾಗ ನಮ್ ಕಿಚ್ಚ ಬಾಸ್ ತರ ಸೃಷ್ಟಿ ಮಾಡ್ತಾನಂತೆ. ಜೈ ಕಿಚ್ಚ ಬಾಸ್.
ಬೇಕು ಕಾಸು ಬರ್ತಿದ್ದಾರೆ ನೋಡಿ ನಮ್ ಕಿಚ್ಚ ಬಾಸು. ನೆಕ್ಸ್ಟ್ ಬರ್ತೈತೆ ಮ್ಯಾಕ್ಸು, ಅದಕ್ಕೆ ಕಾಯ್ತಿದ್ದಾರೆ ಕಿಚ್ಚನ ಫ್ಯಾನ್ಸು. ಕಿಚ್ಚ ಕಿಚ್ಚ ಬಾಸ್ಗೆ.
ಮೊದಲನೇದಾಗಿ ಕಿಚ್ಚ ಸುದೀಪ್ ಸರ್ಗೆ wish happy birthday Sudeep sir.
Happy birthday Sudeep
Happy birthday Sudeep sir.
Sudeep sir.
ನೂರಾರು ವರ್ಷ ಹೀಗೆ ಖುಷಿ ಖುಷಿಯಾಗಿ ಸಂತೋಷವಾಗಿ ಆರೋಗ್ಯವಾಗಿರಿ ಅಂತ ಕೇಳ್ಕೊಳ್ತೀವಿ. ಬರ್ಡೇ ದಿನ ಈ ಸಾಂಗ್ ನ ರಿಲೀಸ್ ಮಾಡಿದ್ದು ತುಂಬಾನೇ ಖುಷಿ ಕೊಡ್ತು. ಅಂಡ್ ಈಗ ಸುದೀಪ್ ಸರ್ನ ನೋಡ್ಬೇಕು ಹತ್ರದಿಂದ, ಸೊ ಕಾಯ್ತಾ ಇದೀವಿ. ಅವ್ರ ಮೂವಿ ಯಾವಾಗ ರಿಲೀಸ್ ಆಗತ್ತಪ್ಪ ಅಂತ ಅದಕ್ಕೂ ಕೂಡ ವೇಟ್ ಮಾಡ್ತಾ ಇದೀವಿ ಸರ್. ಅವರಲ್ಲಿ ಎಲ್ಲಾ ಗುಣಗಳನ್ನು ನಾವು ಅಳವಡಿಸ್ಕೊಂಡ್ರೆ ಲೈಫ್ ತುಂಬಾ ಚೆನ್ನಾಗಿರುತ್ತೆ.
ಎಲ್ಲ ಹೆಲ್ಪಿಂಗ್ ನೇಚರೇ ನಮ್ಗೆ ಇಷ್ಟ.
ಅವ್ರ ಕಷ್ಟಕ್ಕೆ ಮಿಡೀತಾರಲ್ವಾ, ಅದೇ ಒಂದು ನಮಗ್ ತುಂಬಾ ಇಷ್ಟ ಆಗೋದು. ಅವ್ರು ಇನ್ಸ್ಪೈರ್ ಆಗಿ ಮಾತಾಡ್ತಾರಲ್ವಾ.
ಹೆಣ್ಮಕ್ ಎಲ್ಲಾರ ಜೊತೆನೂ ಮಾತಾಡ್ತಾರಲ್ಲ, ಅದು ತುಂಬಾ ಇಷ್ಟ ಆಯ್ತು ನಮ್ಗೆ.
ಹಾ, ಹೌದು. ಅವ್ರ ಫ್ರೆಂಡ್ಶಿಪ್ ಬಗ್ಗೆ ನಾವ್ ಏನ್ ಮಾತಾಡೋಣ ಸರ್, ಅದು ಅವ್ರ ಪರ್ಸನಲ್ ವಿಷಯ, ಅದ್ರ ಬಗ್ಗೆ ನಾವು ಮಾತಾಡಕ್ ಆಗಲ್ಲ.
ಪರ್ಸನಲ್ ನಾವು ಮಾತಾಡಕ್ಕಾಗಲ್ಲ.
Because ಅವರೇ ಅಷ್ಟು ಮುಕ್ತವಾಗಿ ಎಲ್ಲರ ಹತ್ರ ಹಂಚ್ಕೊಂಡಿದ್ದಾರೆ ಯಾವ ತರ ಅಂತ. ಅವ್ರ ಫ್ಯಾನ್ಸ್ಗಳಾಗಿ ನಾವ್ ಅದನ್ನೇ ಪಾಲಿಸ್ಕೊಂಡ್ ಬರ್ತೀವಿ. ನಾವ್ ಯಾರ ಬಗ್ಗೆನೂ ಏನು ಮಾತಾಡಲ್ಲ. ಅವರು ಚೆನ್ನಾಗಿರ್ಲಿ, ನಮ್ ಬಾಸು ಚೆನ್ನಾಗಿರ್ಲಿ. ಯಾರು ಅವರ ನಿಜವಾದ ಅಭಿಮಾನಿಗಳಾಗಿರ್ತಾರಲ್ಲ ಅಂತವ್ರು ಈ ತರ ಕೆಲಸ ಮಾಡಲ್ಲ.
ಅವ್ರು ಯಾರು ಮಾಡಲ್ಲ, ಅವ್ರು ಯಾರು ಇದ್ ಮಾಡಲ್ಲ.
because ನಾವು ನಿಜವಾಗ್ಲೂ ನಮ್ ಬಾಸ್ನ ಫಾಲೋ ಮಾಡ್ಕೊಂಡ್ ಬರ್ತಿರೋದಕ್ಕೆ ನಾವ್ ಯಾರ ಬಗ್ಗೆನೂ ಏನೂ ಮಾತಾಡಕ್ ಹೋಗಲ್ಲ. ಪಾಸಿಟಿವ್ ಆಗು ಬೇಡ, ನೆಗೆಟಿವ್ ಆಗು ಬೇಡ ಸರ್. ಅವ್ರು ಅಲ್ಲೇ ಇರ್ಲಿ, ಇವ್ರು ಇಲ್ಲೇ ಇರ್ಲಿ. ಇವ್ರು ಹೀಗೆ ಚೆನ್ನಾಗಿದ್ದಾರೆ, ನಾವ್ ಅವ್ರನ್ನ ಹಾಗೆ ನೋಡ್ಕೊಂಡು ಹೋಗಕ್ ಇಷ್ಟಪಡ್ತೀವಿ. ಯಾವ ಕಾಂಟ್ರವರ್ಸಿನೂ ಬೇಡ ಸರ್. ನಮ್ ಬಾಸ್ ಹಿಂಗೆ ಚೆನ್ನಾಗಿದ್ದಾರೆ, ಹಿಂಗೆ ಇದ್ಬಿಡ್ಲಿ ಕೊನೆವರೆಗೂ, ಅಷ್ಟೇ ಸಾಕು ನಮ್ಗೆ. ಬೇರೆ ಏನು ಬೇಡ, ಎಕ್ಸ್ಟ್ರಾ ಎಕ್ಸ್ಟ್ರಾ ಬೇಡವೇ ಬೇಡ ಸರ್.
ಯಾವ ಇದಕ್ಕೂ ಸಿಗಾಕೊಳ್ಳೋದು ಬೇಡ ಅಷ್ಟೇ ನಮ್ಗೆ. ನಮ್ ಕಡೆಯಿಂದನೂ ಅವ್ರಿಗೆ ತೊಂದರೆ ಆಗೋದು ಬೇಡ.
Wish you happy birthday, Kichcha sir.
ನಮಸ್ಕಾರ. ವಿಶೇಷವಾದ ದಿನ ಇವತ್ತು, ಏನಂತ ಎಲ್ರಿಗೂ ಗೊತ್ತಿರ್ಬೋದು, ಆದರೂ ಹೇಳ್ತಿದ್ದೀನಿ. ಕಿಚ್ಚ ಬಾಸ್ ಬರ್ಡೇ, ಅದ್ರ ಜೊತೆಗೆ Max movie first song release ಆಗಿದೆ. ಆಮೇಲೆ ಇನ್ನೊಂದು ಬಿಲ್ಲರಂಗ ಭಾಷಾದು ಪೋಸ್ಟ್ರು ಒಂದು ವಿಡಿಯೋ ರಿಲೀಸ್ ಆಗಿದೆ, ಸಖತ್ತಾಗಿದೆ, ನೋಡಿ ಖುಷಿ ಪಟ್ಟಿದ್ದೀನಿ. ಅದ್ರ ಜೊತೆಗೆ ಒಬ್ಬ ಬಡ ಕಲಾವಿದ ನಾನು, ಒಂದೇ ಬ್ಲಡ್ಡಲ್ಲಿ ಸುದೀಪ್ ಸರ್ ಫೋಟೋನ ಬ್ಲಡ್ ಪೇಂಟ್ ಮಾಡಿದ್ದೀನಿ. ಹೇಗಿದೆ ಅನ್ನೋದು ನೋಡಿ. ಸುದೀಪ್ ಸರ್ಗೆ ತಲುಪೋ ಥರ ಮಾಡಿ. ಆಮೇಲೆ ನಾನು ತುಂಬ ಬೇಜಾರಾಗ್ತಿದೆ, ತುಂಬ ಅಂದರೆ ಯಾಕಂದರೆ ಎಷ್ಟೋ ಜನಗಳು ಎಲ್ಲೆಲ್ಲಿಂದನೋ ಬಂದಿದ್ದಾರೆ ಕರ್ನಾಟಕ ಬಿಟ್ಟು. ನಾನು ತಿಳಿದ ಮಟ್ಟಿಗೆ ಬೇರೆ ಬೇರೆ ಕಡೆಯಿಂದ, ತಮಿಳ್ನಾಡಿಂದ ಬಂದಿದ್ದಾರೆ. ನನ್ನ ಫ್ರೆಂಡ್ ಒಬ್ಬರು ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಬರಬೇಕು ಅಂತ ನನಗೂ ಆಂಧ್ರದಿಂದ ಕಾಲ್ ಮಾಡಿದರು, ಆಂಧ್ರದಿಂದ ಕಾಲ್ ಮಾಡಿದರು. ಬಾಸ್ ಸಿಗ್ತಾರಾ ಏನು, ಬಾಸ್ ಮೀಟ್ ಮಾಡಿಸ್ತೀಯ ಅಂತಂದೆ. ಆಗಲ್ಲ, ನನ್ನ ಕೈಲೇ ಆಗ್ತಾ ಇಲ್ಲ, ಬನ್ನಿ. ಬಟ್ಟು ಸ್ಟೇಜಿಂದ ಒಂದು ಇಪ್ಪತ್ತಡಿ ದೂರದಲ್ಲಿ ನೋಡ್ಬೋದು ಬಾಸ್ನ, ಖುಷಿಯಾಗಿ ನೋಡ್ಕೊಂಡು ಹೋಗ್ಬೋದು. ಬಟ್ ನಮ್ಮ ಬಾಸ್ನ ನೋಡಿದ್ದೀನಲ್ಲ ದೂರದಿಂದ ಆದರೂ ಅಂತಂದೇಳಿ ಖುಷಿ ಪಡ್ಕೊಂಡು ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದು ಸಾಂಗ್ ನೋಡಿದ್ದೀವಿ, ಒಂದು ಟೈಟಲ್ ನೋಡಿದ್ದೀವಿ, ಅಷ್ಟರಲ್ಲಿ ಖುಷಿ ಪಡ್ಕೊಂಡು ಅವರಿಗೆ ಹಾರೈಸಿ ಹೋಗ್ತಾ ಇದ್ದೀವಿ. ಬಿಗ್ ಬಾಸಲ್ಲಿ ಸುದೀಪ್ ಸರ್ ಇರಲೇಬೇಕು, ಅದೊಂಥರ ಕಿಂಗು. ಆ ಕಿಂಗೇ ಇಲ್ಲ ಅಂತಂದರೆ ಬಿಗ್ ಬಾಸಿಗೆ ಅಷ್ಟೊಂದು ಕ್ರೇಜ್ ಇರಲ್ಲ. ನಾವು ಬಿಗ್ ಬಾಸೇ ನೋಡೋದಿಲ್ಲ, ಬಿಗ್ ಬಾಸ್ ನೋಡ್ತಾರೆ ಸುದೀಪ್ ಸರಿಗೋಸ್ಕರ. ಸರ್ ಪ್ಲೀಸ್ ದಯವಿಟ್ಟು ನಮ್ಮ ಫ್ಯಾನ್ಸ್ ಕಡೆಯಿಂದ ಎಲ್ಲರ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಕೊಂತಿರೋದು, ಬಿಗ್ ಬಾಸ್ ಮಾತ್ರ ಬಿಡೋಕೋಗ್ಬಿಡಿ ಸರ್. ತುಂಬ ಆನಂದ ಪಡ್ತಾ ಇದೀವಿ, ಮೂವಿನ ಎಷ್ಟು ಕ್ರೇಜಿಯಾಗಿ ನೋಡ್ತಿದೀವೋ ಬಿಗ್ ಬಾಸ್ ಕೂಡ ಅಷ್ಟೇ ಬಾನ್ ಭಾನುವಾರ ಶನಿ ಶನಿವಾರ ಅಷ್ಟೇ ಕ್ರೇಜಿಯಾಗಿ ನೋಡ್ತಾ ಇದೀವಿ. ಅದರಿಂದ ನೋಡಿ ಕಲಿತಿದೀವಿ ಸರ್, ನಿಜವಾಗ್ಲೂ ಕಲಿತಾ ಇದೀವಿ. ಬಿಗ್ ಬಾಸ್ ನೋಡಿ ಮೂವಿಯಿಂದ ಎಷ್ಟು ಕಲಿತಿದೀವೋ, ನೀವು ಮಾತಾಡೋದ್ರಿಂದ ಒಂದು ಸ್ಟೇಜ್ ಪ್ರೋಗ್ರಾಮಲ್ಲಿ ಎಷ್ಟು ಕಲಿತಿದೀವೋ, ಬಿಗ್ ಬಾಸಲ್ಲಿ ಅದಕ್ಕಿಂತ ಹೆಚ್ಚಿಗೆನೇ ಕಲಿತಾ ಇದೀವಿ. ಬಿಗ್ ಬಾಸ್ ಬಿಟ್ಟು ಹೋಗಬೇಡಿ ಸರ್ ಪ್ಲೀಸ್, ದಯವಿಟ್ಟು.